Who is your favourite influencer? ನಿಮ್ಮ ಸ್ಯಾಲ್ರಿ ಎಷ್ಟು, ನೀವು ಎಷ್ಟು ದುಡಿತೀರಾ, ಎಷ್ಟು ಯೂಟ್ಯೂಬಲ್ಲಿ ಎಷ್ಟು ಬರುತ್ತೆ, ರೀಲ್ಸಲ್ಲಿ ಎಷ್ಟು ಬರುತ್ತೆ? Because life ಬೇರೆ ಎಲ್ಲೆಲ್ಲೆಲ್ಲೆಲ್ಲೋ ಕರ್ಕೊಂಡೋಯ್ತು, ಹಂಗಾಗಿ ಆಗಲಿಲ್ಲ. She is my favourite person. ಸ್ನಾನ ಮಾಡ್ತಾರಲ್ಲ ಅಂಡೆ, ಅದ್ರೊಳಗಡೆ ಎಲ್ಲ ಬಟ್ಟೆ ಹಾಕ್ಬಿಟ್ಟು. ನಿಮ್ಮ ಕ್ಯಾಮೆರಾದಲ್ಲಿ ಸೆಟ್ಟಿಂಗ್ಸ್ ತೋರಿಸಿ. ನನಗೆ ಯಾಕೆ ಬಾಯ್ಸ್ ಜೊತೆ ವೀಡಿಯೋ ಮಾಡಿಲ್ಲ ಅಂದರೆ. ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. So welcome back to my channel. And ಇವತ್ತಿನ ವಿಡಿಯೋ ಬಂದು it's Q and A session. ಸ್ವಲ್ಪ ದಿನದಿಂದ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದ್ದೆ ಕ್ವೆಶನ್ಸ್ನ ಕಳಿಸಿ ಅಂತ ಹೇಳಿ. ಸೊ ಎಷ್ಟೊಂದು ಕ್ವೆಶನ್ಸ್ ಬಂದಿತ್ತು, ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಇರೋ ಕ್ವೆಶನ್ಸ್ನ ಕೆಲವನ್ನ ತಗೊಂಡು ಒಂದೊಂದಾಗಿ ಕ್ವೆಶನ್ಸ್ನ ಓದ್ತಾ ನಿಮಗೆ ರಿಪ್ಲೈ ಮಾಡ್ತಾ ಹೋಗ್ತೀನಿ. So let's get started. First question ಬಂದು ನಿಮ್ಮದು ಯಾವ ಊರು ಅಕ್ಕ ಅಂತ ಕೇಳಿದ್ದೀರಾ. ಸೊ ನನ್ನ ನಮ್ಮೂರು ಬಂದು ತುಂಬ ಜನ ಗೊತ್ತಿಲ್ಲ ಆ್ಯಕ್ಚುಲಿ. ಎಷ್ಟೊಂದು ಜನ ಎಲ್ಲರೂ ನಂದು ಬೆಂಗಳೂರು ಅಂತಲೇ ಅಂದ್ಕೊಂಡಿದ್ದೀರಾ. ನಾರ್ಮಲಾಗಿ ಯಾರಾದರೂ ಕೇಳಿದ್ರು ಅಷ್ಟೇ, ಓ ನಿಮ್ಮದು ಬೆಂಗಳೂರಲ್ವಾ ಅಂತ ಹೇಳ್ತಾರೆ. ಸೊ ನನ್ನ ಬೆಂಗಳೂರಲ್ಲ, ನಮ್ಮೂರು ಬಂದು Tiptur. What about your education ಅಂತ ಇದೆ. ಸೊ ನಂದು ಎಜುಕೇಷನ್ ಬಂದು ನನ್ನ ಬಿ ಕಂಪ್ಲೀಟ್ ಆಗಿದೆ ಕಂಪ್ಯೂಟರ್ ಸೈನ್ಸಲ್ಲಿ. ಸೊ ಯಾ ಫಸ್ಟ್ ಕ್ವೆಶನ್ ಬಂದು ಇದು ಮೋಸ್ಟ್ ಆಸ್ಕ್ಡ್ ಕ್ವೆಶನ್ ಆಯಿತಾ, ನಿಮ್ಮ ಮದುವೆ ಯಾವಾಗ, when is your marriage, when is your marriage? Full ನನ್ನ ಅದು ಸ್ಕ್ರೀನ್ ಶಾಟ್ಸಲ್ಲಿ ನೋಡಿದ್ರೆ ಫುಲ್ ಬರೀ ಅದೇ ಕ್ವೆಶನ್ಸ್ ಇದೆ. ಸೊ ಇಷ್ಟೊಂದು ಇಂಟ್ರೆಸ್ಟ್ ನಿಮಗೆ ನನ್ನ ಮದುವೆ ಬಗ್ಗೆ. ಮದುವೆ ಇನ್ನು ಒಂದು ಟೂ ತ್ರೀ, ಸದ್ಯಕ್ಕಂತೂ ಮದುವೆ ಇಲ್ಲ, ಇನ್ನೊಂದು ಟೂ ತ್ರೀ ಇಯರ್ಸ್ ಆದಮೇಲೆ ನೋಡೋಣ, ಮದುವೆ ಬಗ್ಗೆ ಯೋಚನೆ ಮಾಡೋಣ. And solution for face acne spots ಅಂತ ಕೇಳಿದ್ದೀರಾ. ಸೊ ನೀವು ನಾರ್ಮಲ್ ಹೋಮ್ ರೆಮಿಡೀಸ್ನ ಕೂಡ ಟ್ರೈ ಮಾಡ್ಬೋದು, but you have to be consistent ಆಯಿತಾ. ಏನು ಮಾಡಿದ್ರು ಏನು ಮಾಡ್ತಿದ್ದೀರೋ ಅದನ್ನು ಎವ್ರಿ ಡೇ ನೀವು ಫಾಲೋ ಮಾಡಬೇಕಾಗತ್ತೆ, ಕನ್ಸಿಸ್ಟೆಂಟ್ ಆಗಿರಲೇಬೇಕಾಗತ್ತೆ ನಿಮಗೆ ರಿಸಲ್ಟ್ ಗೊತ್ತಾಗಬೇಕು ಅಂತ ಹೇಳಿದ್ರೆ. ಆ್ಯಂಡ್ ಆಲ್ಸೋ ನಾನು ನಿಮಗೆ ಇನ್ನೊಂದು ವಿಡಿಯೋನ ಲಿಂಕ್ ಮಾಡ್ತೀನಿ ಇದಕ್ಕೆ, ಸೊ ಅದನ್ನು ಹೋಗಿ ನೋಡ್ಕೊಂಬನ್ನಿ, ಓಕೆನಾ?
ಇತ್ತೀಚೆಗೆ ನಂಗೆ ತುಂಬಾ ತುಂಬಾ ಟ್ರಾವೆಲ್ ಮಾಡ್ತಾ ಇದ್ದೆ. ನನ್ನ ಕಸಿನ್ ವೆಡ್ಡಿಂಗ್ ಇತ್ತು. ಸೊ ಅಲ್ಲಿಗೆ ಇದು ಒಂಥರ ಮದ್ವೆ ಸೀಸನ್ ಆಗ್ಬಿಟ್ಟಿದೆಯಲ್ಲ, ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು ಮದ್ವೆ ಆಗ್ತಾನೆ ಇದ್ದಾರೆ. ಸೊ ಅಲ್ಲಿಗೆಲ್ಲ ಹೋದಾಗ ಸ್ವಲ್ಪ ಫುಡ್ ಚೇಂಜ್ ಆಯ್ತು. ಅಂಡ್ ಆಲ್ಸೋ ನಂದು ತುಂಬಾ ಆಯಿಲಿ ಸ್ಕಿನ್, ಸ್ವಲ್ಪ ಅಷ್ಟು ಬೇಗ ಪಿಂಪಲ್ ಆಗಕ್ಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಸೊ ಎಲ್ಲ ಡಸ್ಟ್ ಎಲ್ಲ ಕೂತು ಒಂಥರ ಇನ್ಫ್ಲೇಮ್ಡ್ ಆಕ್ನೀಸ್ ಎಲ್ಲ ಶುರು ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ನಾನು ನಿಮ್ಮೆಲ್ರಿಗೂ ಒಂದು ಆ್ಯಪ್ ಬಗ್ಗೆ ಹೇಳೋಣ ಅಂತ ಅನ್ಕೊಂಡೆ. ಇದು ಕ್ಯೂರ್ ಸ್ಕಿನ್ ಅಂತ. ಇದ್ರಲ್ಲಿ ಇದರಿಂದ ಒಂದಿಷ್ಟು ಪ್ರಾಡಕ್ಟ್ಸ್ ಗಳನ್ನ ತರಿಸಿದೀನಿ ನಾನು. ಸೊ ಈ ಆಪ್ ಹೇಗ್ ವರ್ಕ್ ಆಗುತ್ತೆ, ಏನು ಎತ್ತ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಕ್ಯೂರ್ ಸ್ಕಿನ್ ಅಂತ ಹೇಳಿ ನಿಮ್ಗೆ ಆಪ್ ಸ್ಟೋರ್ ಅಥವಾ ಪ್ಲೇ ಸ್ಟೋರ್ ಎರಡು ಕಡೆನೂ ಅವೈಲಬಲ್ ಇದೆ, ಸಿಗುತ್ತೆ. ನೀವು ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಾರ್ಮಲ್ ಕ್ವೆಶನ್ಸ್ ನ ಕೇಳ್ತಾರೆ, ನಿಮ್ ಲ್ಯಾಂಗ್ವೇಜು, ಅಂಡ್ ನೀವು ಮೇಲ ಫೀಮೇಲ್ ಅಥವಾ ನಿಮ್ಮ ಏಜ್ ಎಷ್ಟು ಅಂಡ್ ನಿಮ್ಮ ನೇಮ್, ನಿಮ್ದು ಏನೇನು ಪರ್ಸನಲ್ ಡೀಟೇಲ್ಸ್ ಇದೆ ಅದೆಲ್ಲ ಫಿಲ್ ಇನ್ ಮಾಡ್ಬೋದು. ಎರಡು ಕೆಟಗರೀಸ್ ಇದೆ, ಫೇಸ್ ಅಥವಾ I mean skin ಅಥವಾ ಹೇರ್ ಅಂತ ಹೇಳ್ಬಿಟ್ಟು. ನೀವು ಸ್ಕಿನ್ನಿಗೆ ನಿಮ್ಗೆ ಪ್ರಾಬ್ಲಮ್ ಇದ್ರೆ ಸ್ಕಿನ್ ನ ಕ್ಲಿಕ್ ಮಾಡಿ, ಇಲ್ಲ ಹೇರ್ ಪ್ರಾಬ್ಲಮ್ ಇದೆ ಅಂತಂದ್ರೆ ಹೇರ್ ನ ಕ್ಲಿಕ್ ಮಾಡಿ. ಸೊ ಅದಾದ್ಮೇಲೆ ನಿಮಗೆ ಡರ್ಮ್ಯಾಟ್ ಕನ್ಸಲ್ಟ್ ಮಾಡ್ತಾರೆ, ಥ್ರೂ ಆನ್ಲೈನ್ ಅಲ್ಲೇ ಕನ್ಸಲ್ಟ್ ಮಾಡ್ತಾರೆ. ಈ ಪಕ್ಕದಲ್ಲಿ ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಹಾಕಿರ್ತೀನಿ, ನಿಮ್ಗೆ ಏನು ಆಯ್ತಾ ಅಂತ ಸ್ವಲ್ಪ ಡೌಟ್ ಇದ್ರೆ ಕ್ಲಿಯರ್ ಆಗುತ್ತೆ. ಅಲ್ಲಿ ನಿಮ್ಗೆ ಕೆಲವು ಕ್ವೆಶನ್ಸ್ ನ ಕೇಳ್ತಾರೆ, ನಿಮ್ ಸ್ಕಿನ್ ಪ್ರಾಬ್ಲಮ್ಸ್ ಏನ್ ಕನ್ಸರ್ನ್ ಇದೆ. ಫಾರ್ ಎಕ್ಸಾಂಪಲ್ ನಾನ್ ಸ್ಕಿನ್ ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ರಿಂದ ನನ್ನ ಸ್ಕಿನ್ ಪ್ರಾಬ್ಲಮ್ಸ್ ಏನೇನಿತ್ತು ಅನ್ನೋದನ್ನ ನಾನು ಹೇಳಿದೆ. ಅದ್ರ ಜೊತೆಗೆ ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ, ಸ್ಕಿನ್ ದಲ್ದಲೇನೆ ನಮ್ ಇಂಟರ್ನಲಿ ಬಾಡಿಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ, ಏನಾದ್ರೂ ಡಿಫಿಷಿಯನ್ಸಿ ಇದೆಯಾ, ಸೊ ಇದೆಲ್ಲದನ್ನು ಚೆಕ್ ಮಾಡಿ. ಎಲ್ಲದು ಪರ್ಸನಲೈಸ್ಡ್ ಪ್ರಾಡಕ್ಟ್ಸ್ ಆಗಿರುತ್ತೆ. ಸೊ ಪ್ರಾಡಕ್ಟ್ಸ್ ನ ಸಜೆಸ್ಟ್ ಮಾಡೋದಕ್ಕೋಸ್ಕರ ಅದೆಲ್ಲದನ್ನು ತಿಳ್ಕೊಂತಾರೆ. ಅದೆಲ್ಲದನ್ನು ಚೆಕ್ ಮಾಡಿ ನಿಮಗೆ ಯಾವ್ದು ಸೂಟಬಲ್ ಆಗಿರುತ್ತೋ ಆ ಪ್ರಾಡಕ್ಟ್ಸ್ ನ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ಇದ್ರ ಕಾಸ್ಟ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ, ಅಂದ್ರೆ ತೌಸಂಡ್ ಫೋರ್ ನೈನ್ಟಿ ನೈನ್ ಇರುತ್ತೆ. ಸೊ ನನಗೆ ಕೊಟ್ಟಿರೋ ಪ್ರಾಡಕ್ಟ್ಸ್ ಬಂದು ಒಂದು ಫೇಸ್ ವಾಶ್ ಇದೆ, ಅದ್ರ ಜೊತೆಗೆ ಒಂದು ಸನ್ಸ್ಕ್ರೀನ್ ಇದೆ, ಅಂಡ್ ಒಂದು ಹೈಡ್ರೇಷನ್ ಜೆಲ್, ಜೊತೆಗೆ ಗ್ಲೈಕೋ ಕ್ಲಿಯರ್ ಕ್ರೀಮ್ ಅಂತ ಹೇಳ್ಕೊಟ್ಟಿದ್ದಾರೆ. ನನ್ನ ಪ್ರಾಬ್ಲಮ್ಸ್ ಏನೇನಿದೆಯೋ ಅದಕ್ಕೆ ಏನೇನ್ ಬೇಕು ಅನ್ನೋದ್ರ ಮೇಲೆ ಕೊಟ್ಟಿದ್ದಾರೆ. I think ಇದು ಬಜೆಟ್ ಫ್ರೆಂಡ್ಲಿನೂ ಕೂಡ, because ನಾವು ಡರ್ಮ್ಯಾಟ್ ಹತ್ರ ಹೋದ್ರೆ ಇಲ್ಲಿ ಹೋಗಿ ಆಫ್ಲೈನ್ ನೀವು ಹೋಗಿ ಕನ್ಸಲ್ಟ್ ಮಾಡ್ತೀರಾ ಅಂದ್ರೆ ಆಫ್ಕೋರ್ಸ್ ಆಗತ್ತೆ, ಕನ್ಸಲ್ಟೇಷನ್ ಫೀ ಇರುತ್ತೆ, ಜೊತೆಗೆ ಪ್ರಾಡಕ್ಟ್ಸ್ ಫೀಸ್ ಆಗುತ್ತೆ. ಸೊ I think ನೀವು you can try this. ಜೊತೆಗೆ ಅವ್ರು ಸಜೆಸ್ಟ್ ಕೂಡ ಮಾಡ್ತಾರೆ ಏನೇನ್ ಯೂಸ್ ಮಾಡಬೇಕು, ಯಾವಾಗ ಯಾವಾಗ ಯೂಸ್ ಮಾಡಬೇಕು. ಸೊ ಫ್ರೀ ಕನ್ಸಲ್ಟೇಷನ್ ಕೂಡ ಇರುತ್ತೆ ನಿಮ್ಗೆ ಆಪ್ ಅಲ್ಲಿ. ನಿಮ್ಗೆ ಏನಾದ್ರೂ ಅದು ಇಚ್ಚಿಂಗ್ ಆಗ್ತಾ ಇದೆಯಾ ಅಥವಾ ನಿಮ್ಗೆ ಪ್ರಾಡಕ್ಟ್ ಸೆಟ್ ಆಗ್ತಿಲ್ವಾ, ಅದನ್ನು ಕೂಡ ನೀವೆಲ್ಲದನ್ನು ಡರ್ಮ್ಯಾಟ್ ಹತ್ರ ಮಾತಾಡ್ಬೋದು. ಸೊ ಫ್ರೀ ಕನ್ಸಲ್ಟೇಷನ್ ಕೂಡ ಇರುತ್ತೆ ಮಂತ್ಲಿ ಒನ್ಸ್. ಏನಾದ್ರೂ ಪ್ರಾಬ್ಲಮ್ ಆಗ್ತಿದ್ರು ಅವ್ರ ಹತ್ರ ಹೇಳ್ಬೋದು. ಸೊ ನನ್ಗೆ ಏನ್ ಈ ನಾಲ್ಕು ಪ್ರಾಡಕ್ಟ್ಸ್ ಕೊಟ್ಟಿದಾರೋ ಇದು ನಾಲ್ಕು ಪ್ರಾಡಕ್ಟ್ಸ್ ತ್ರೀ ಮಂತ್ಸ್ ವರೆಗೂ ಕಂಪ್ಲೀಟ್ ಆಗಿ ಬರುತ್ತೆ. So I think per month five hundred five hundred five hundred ಅಂತ ತಗೊಂಡ್ರು it is worth ಅಂತ ನನ್ಗನ್ನಿಸ್ತು. ಸೊ ನಿಮ್ಗೂ ಈ ತರ ಸ್ಕಿನ್ ಅಥವಾ ಹೇರ್ ಪ್ರಾಬ್ಲಮ್ ಇದ್ರೆ ಗಿವ್ it a try, ನೋಡಿ ಒಂದ್ಸರಿ ಕ್ಯೂರ್ ಸ್ಕಿನ್ ಅಂತ ಆಪ್ ಡೌನ್ಲೋಡ್ ಮಾಡ್ಕೊಂಡು ನಾನು ಹೇಳಿರೋ ಪ್ರೊಸೀಜರ್ ನ ಫಾಲೋ ಮಾಡಿದ್ರೆ ಆಯ್ತು. ಆಲ್ಸೋ ಬಿಂದು ಹಂಡ್ರೆಡ್ ಅಂತ ಕೂಪನ್ ನ ನೀವು ಯೂಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಟ್ರೈ ಮಾಡಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಾಮೆಂಟ್ಸ್ ಅಲ್ಲಿ.
Do more videos in YouTube. Actually ನಾನು ಅನ್ಕೊತೀನಿ ತುಂಬ ಜಾಸ್ತಿ ವಿಡಿಯೋ ಮಾಡೋಣ ಅಂತ. ಎಷ್ಟೊಂದು ಜನ do daily vlogs ಅಂತ ಕೇಳಿದ್ದೀರಾ. ಸೊ ನಾನು ಅನ್ಕೊತೀನಿ, ಬಟ್ ಏನಂದರೆ ನನಗೂ ಯೂಟ್ಯೂಬ್ಗೂ ಸ್ವಲ್ಪ ಸ್ವಲ್ಪ ದೂರ ದೂರ. ನನಗೆ ಅಂದರೆ ಅಷ್ಟು ತಲೆ ಓಡಲ್ಲ ಏನು ಕಂಟೆಂಟ್ ಮಾಡಲಿ. ನಾರ್ಮಲಾಗಿ ಇನ್ಸ್ಟಾಗ್ರಾಮ್ಗಾದರೆ ಅಥವಾ ಬೇರೆ ಶಾರ್ಟ್ ವಿಡಿಯೋ ಪ್ಲ್ಯಾಟ್ಫಾರ್ಮ್ಸ್ಗಾದರೆ ಓಕೆ ಇದು ಮಾಡೋಣ ಅದು ಮಾಡೋಣ ಅಂತ ತಲೆ ಓಡುತ್ತೆ. ಬಟ್ ಯೂಟ್ಯೂಬ್ಗಂತೂ ಟ್ರಸ್ಟ್ ಮೀ ನನ್ನ ತಲೆನೇ ಓಡಲ್ಲ ಏನು ಕಂಟೆಂಟ್ ಮಾಡೋದು. ನಿಮ್ಮ all time movie, favourite movie, reply with my name dear ಅಂತ ಹಾಕಿದ್ದಾರೆ. ಸೊ ವಿಕ್ಕಿ ಅಂತ ಹೆಸರು. ಆಲ್ ಟೈಮ್ ಫೇವ್ರೆಟ್ ಮೂವಿ ಅಂದರೆ it is always Appu ಸರ್ದು ಆಕಾಶ್ ಮೂವಿ. ಆ್ಯಂಡ್ ಇಬ್ಬರು ನನ್ನ ಫೇವ್ರೆಟ್ ಪೇರು. ಸೊ ಅದೇ ನಂದು all time movie, all time favourite movie. Your dance moves has separate fan base. Thank you so much. ನನಗೆ ಡ್ಯಾನ್ಸ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ, ಬಟ್ I couldn't continue. ಅಂದರೆ ಕಂಟಿನ್ಯೂ ಅನ್ನೋದಕ್ಕಿಂತ ನಾನು ಸ್ಟಾರ್ಟೇ ಮಾಡಲಿಲ್ಲ ಎಲ್ಲೂ.
I wanted actually ನಾನು ಡ್ಯಾನ್ಸ್ ಕ್ಲಾಸಿಗೆ ಸೇರಿಕೊಂಡು I wanted to take dance as my profession, but ಆಗಲಿಲ್ಲ, because life ಬೇರೆ ಎಲ್ಲೆಲ್ಲೆಲ್ಲೆಲ್ಲೋ ಕರ್ಕೊಂಡೋಯ್ತು, ಹಂಗಾಗಿ ಆಗಲಿಲ್ಲ. ಡ್ಯಾನ್ಸ್ ಇಷ್ಟ, ಡ್ಯಾನ್ಸ್ ಮಾಡೋರು ಇಷ್ಟ. So yeah, that's it. Thank you so much ನಂಗೆ ಡ್ಯಾನ್ಸ್ ಇಷ್ಟ ಆಯಿತು ಅಂತ ಹೇಳಿ. Okay, next one, tell me about you, one of the best childhood memories ಅಂತ ಇದೆ. Childhood memories ಅಂದರೆ ಆ್ಯಕ್ಚುಲಿ ತುಂಬ ಇದೆ. ಹಳೆಯ ಚಿಕ್ಕ ವಯಸ್ಸಿನ ಮೆಮೊರೀಸೇ ತುಂಬ ಜಾಸ್ತಿ ಇರೋದು ಆ್ಯಂಡ್ ತುಂಬ ಜಾಸ್ತಿ ನಾನು ನೆನಪಿಸ್ಕೊಳ್ಳೋದು. So one of the best childhood memories ಅಂತಂದರೆ ಒಂದು ಫನಿಯೆಸ್ಟ್ ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮಮ್ಮ ಆಫೀಸ್ಗೆ ಹೋಗ್ತಾರೆ ಆಯಿತಾ. ಸೊ ನಮ್ಮಮ್ಮ ಕಾಲ್ ಮಾಡಿಬಿಟ್ಟು ನಮ್ಮಪ್ಪಂಗೆ ಅವಳಿಗೆ ಬಟ್ಟೆ ಎಲ್ಲ ನೆನಾಕೋದಕ್ಕೆ ಹೇಳಿ ಅಂತ ಹೇಳಿದ್ದಾರೆ. ಇನ್ನು ಇನ್ನೂ ಚಿಕ್ಕವಳು, ಬಟ್ ನಮ್ಮಮ್ಮನೂ ಬೆಳಗ್ಗೆ ಹೋದರೆ ಸಂಜೆ ಆಲ್ಮೋಸ್ಟ್ ಒಂದು ಟೆನ್ ಓ ಕ್ಲಾಕ್ ಹಂಗೆ ಬರ್ತಿದ್ದಿದ್ದು, because ತುಂಬ ದೂರ ಟ್ರಾವೆಲ್ ಮಾಡಬೇಕಿತ್ತು ವರ್ಕ್ಗೆ, ಟ್ರಾನ್ಸ್ಫರ್ ಆಗಿರಲಿಲ್ಲ ಅವಾಗಿನ. ಸೊ ಹಿಂಗೆ ಹೇಳಿದ್ದಾರೆ. ನಮ್ಮಪ್ಪ ಬಂದು, ನಮ್ಮಪ್ಪನೂ ನನಗೆ ಹೇಳಿದ್ದಾರೆ ಆಯಿತಾ, ಇಲ್ಲ ಹೊರ್ಗಡೆ ಹೋಗ್ಬೇಕಾದ್ರೆ ಹಿಂಗೆ ಹೇಳ್ಬಿಟ್ಟು ಹೋಗಿದ್ದಾರೆ, ಬಟ್ಟೆ ನೆನೆ ಹಾಕ್ಬೇಕಂತೆ ನೋಡು ಅಂತ ಹೇಳಿ. ಒಂದು ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡ್ ಅಂದ್ಕೊಳ್ಳಿ, ಊರಲ್ಲಿದ್ವು ಅವಾಗ. ನಾನು ಹೋಗಿ ಅತಿ ಬುದ್ಧಿವಂತೆ, ನಾರ್ಮಲಾಗಿ ಎಲ್ಲರೂ ಬಕೆಟಲ್ಲಿ ಅಥವಾ ಇನ್ನೇಂದ್ರಲ್ಲಾದರೂ ನೆನೆ ಹಾಕಿದ್ರೆ ನಾನು ಸ್ನಾನ ಮಾಡ್ತಾರಲ್ಲ ಅಂಡೆ, ಅದ್ರೊಳಗಡೆ ಎಲ್ಲ ಬಟ್ಟೆ ಹಾಕ್ಬಿಟ್ಟು ಸರ್ಫ್ ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ಟಿದ್ದೆ. ಸೊ ಬಂದಾದ್ಮೇಲೆ ಸರ್ಯಾಗಿ ಬೈಸ್ಕೊಂಡಿದ್ದೆ. ಅದು ಒಂದು ಇವಾಗ ನೆನೆಸ್ಕೊಂಡ್ರು ನಗು ಬರುತ್ತೆ, ಓ ಹಿಂಗೆಲ್ಲ ಮಾಡಿದ್ನಾ ಅಂಥೇಳಿ. ಸೊ ಯಾ, ಅದೊಂದು Childhood memories ತುಂಬ ಇದೆ ಆ್ಯಕ್ಚುಲಿ. ಚೈಲ್ಡ್ಹುಡ್ ಮೆಮೊರೀಸೇ ಜಾಸ್ತಿ ನನಗೆ. Please reply my text, I am your fan from Tamil Nadu. Thank you so much, lots of love. One time ನಿಮ್ಮನ್ನ ಸಿಗಂದೂರಲ್ಲಿ ನೋಡಿದ್ದೆ ಟ್ವೆಂಟಿ ಫೈವ್ ಟ್ವೆಂಟಿ ಟ್ವೆಂಟಿಯಲ್ಲಿ, ಆಗ ಹೇಗಿದ್ರೋ ಈಗಲೂ ಹಾಗೇ ಇದ್ದೀರಾ ಅಂತ ಹಾಕಿದ್ದೀರಾ. So thank you so much, date ಎಲ್ಲ ನೆನ್ಪಿಟ್ಕೊಂಡಿದ್ದೀರಾ. So thank you, thank you so much. Daily routine vlogs, same questions repeated, but ಮಾಡ್ತೀನಿ. I try I try to do it definitely. Tell about Manya. So ಮಾನ್ಯಂಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಆಗ್ಬಿಟ್ಟಿದ್ದೀರ ಆಗ್ಬಿಟ್ಟಿದ್ದಾರೆ ಇತ್ತೀಚೆಗೆ. ಸೊ ಟೆಲ್ ಅಬೌಟ್ ಮಾನ್ಯ. ಮಾನ್ಯ ಬಗ್ಗೆ ಏನು ಹೇಳೋದು, she is my favourite person and ತುಂಬ ಇದೆ, ಏನು ಹೇಳೋದು ಅಂತ ಗೊತ್ತಿಲ್ಲ. And best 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 sister. So yeah, next question. Hi Bindu, you are my crush, but ನಿಮ್ಮನ್ನ ಲೈವಲ್ಲಿ ಒಂದೇ ಒಂದು ಸಾರಿ ನೋಡಿಲ್ಲ, ಮೈಸೂರಿಗೆ ಯಾವಾಗ ಬರ್ತೀರಾ ಅಂತ ಕೇಳಿದ್ದೀರಾ. ಫ್ಯಾಮ್ಲಿ ಟ್ರಿಪ್ಪಲ್ಲಿ ಬಂದಿದ್ದಿತ್ತು ಫ್ಯಾಮ್ಲಿ ಜೊತೆ. ಸೊ ಬರ್ತೀನಿ, ಖಂಡಿತ ಬರ್ತೀನಿ ಮೈಸೂರಿಗೆ, ನನಗೂ ಇದೆ ಮೈಸೂರಿಗೆ ಹೋಗ್ಬೇಕಂತ. Okay, next question, your house is own or rent ಅಂತ ಕೇಳಿದ್ದೀರಾ. ನಮ್ಮದು ಓನ್ ಹೌಸ್ ಅಲ್ಲ, ರೆಂಟಲ್ಲಿರೋದು, ಬಾಡಿಗೆ ಮನೆ, ಸ್ವಂತ ಮನೆ ಅಲ್ಲ. ನನಗೆ ಗೊತ್ತಿಲ್ಲ ನಿಮ್ಮ ಇನ್ಸ್ಪಿರೇಷನ್ ಯಾರು ಅಂತ, ಬಟ್ ನೀವು ಮಾತ್ರ ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಆಗಿದ್ದೀರಾ. Thank you sis, thank you so much. Baby queen Chingi twenty three ಅಂತ ಇದೆ ಅವ್ರ name. So thank you so much, that means a lot. Thank you, thank you, thank you. Next question, you have curly hairs right, which hair treatment you got?
ಆ್ಯಕ್ಚುಲಿ ನಂದು ಕರ್ಲಿ ಹೇರನ ಈಗ ಏನಿದೆಯೋ ಇದೇ ಥರ ಹೇರೇನೆ ನಂದು, ಬಟ್ ಇನ್ನೂ ಸ್ವಲ್ಪ ಜಾಸ್ತಿ ಇತ್ತು. ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ ಕೂದಲು ಹೇರ್ ಫಾಲ್ ಆಗಿದೆ, ತುಂಬ ಹೇರ್ ಫಾಲ್ ಆಯಿತು. ಆ್ಯಕ್ಚುಲಿ ನಾನು ಮಾಡಿಸಿದ್ದು smoothening treatment, but I suggest you guys not to do it, because ನಾನು ಮಾಡಿಸಿದ ರೀಸನ್ ಅಂದರೆ ನಾನು ನನ್ನ ವೀಡಿಯೋಸ್ ಮಾಡೋದ್ರಿಂದ ಅಥವಾ ಬೇರೆ ಶೂಟ್ಸು ಅದು ಇದು ಏನಾದರೂ ಇರುತ್ತೆ. ಸೊ ಹಾಗಾಗಿ ಎವ್ರಿ ಡೇ ಸ್ಟೈಲ್ ಮಾಡಿ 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 ತುಂಬ ಹೇರ್ ಹಂಗೂ ಡ್ಯಾಮೇಜ್ ಆಗ್ತಿತ್ತು, ಹಿಂಗೂ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ ಹೋಗಿ ಮಾಡಿಸ್ದೆ ಅಷ್ಟೇ ನಾನು. ಅಂದರೆ ಹೆಂಗಿದ್ರೂ ಮೊದಲೇನೂ ಇನ್ನೇನು ಎವ್ರಿ ಡೇ ಮಾಡಿ ಮಾಡಿ ಸ್ಟ್ರೈಟ್ನಿಂಗ್ ಅಥವಾ ಕರ್ಲಿಂಗ್ ಏನಾದರೂ ಒಂದು ಸ್ಟೈಲ್ ಮಾಡಿ ಮಾಡಿನೂ ಹಾಳಾಗ್ತಿತ್ತು. So it's better let me try ಅನ್ನೋ ಹಂಗೆ ಹೋಗಿ ಮಾಡಿಸಿದ್ದು ನಾನು. ಇವಾಗ ಸಜೆಷನ್ ಏನಂದರೆ, ತೀರಾ ಇಂಪಾರ್ಟೆಂಟ್ ಅಂದರೆ ಮಾತ್ರ ಹೇರ್ ಹೀಟಿಂಗ್ ಟೂಲ್ಸ್ನ ಯೂಸ್ ಮಾಡಿ, ಇಲ್ಲ ಅಂದರೆ ಮಾಡಿಸೋದಕ್ಕೆ ಹೋಗಬೇಡಿ ನನ್ನ ಸಜೆಷನ್ನು. ನಾನು ನೋಡಿರೋರು ಕೆಲವರು ಇದ್ದಾರೆ ಸ್ಮೂತ್ನಿಂಗು ಅಥವಾ ಕೆರಾಟಿನ್ ಟ್ರೀಟ್ಮೆಂಟ್ ಏನು ತೊಗೊಂಡಿರ್ತಾರೆ, ಅಂದ್ರೂ ಅವ್ರ ಕೂದಲು ಚೆನ್ನಾಗೇ ಇರುತ್ತೆ. ಬಟ್ ನನಗೆ ವರ್ಕ್ ಆಗಲಿಲ್ಲ. ಅಂದ್ರೂ ಎರಡು ಸರಿ ಮಾಡಿಸ್ದೆ ನಾನು. ಎರಡು ಸರಿ ಆದಮೇಲೆ ಬೇಡ ಅಂತ ಅನ್ಸ್ತು, ಬಾಲ್ಡಾಗ್ತಿದ್ದೀನಿ ಅಂತ ಅನ್ಸ್ಬಿಡ್ತು, ಅದಕ್ಕೆ ಸ್ಟಾಪ್. ಜಾಸ್ತಿ ಯೂಟ್ಯೂಬ್ ವ್ಲಾಗ್ ಮಾಡಿ ಅಕ್ಕ. Yeah sure. How much you earn from reels and YouTube?
ಮಾಡ್ತೀನಿ.
ಇದು ಒಂದು ಮೇನ್ ಕ್ವೆಶ್ಚನ್ನು. ಎಷ್ಟು ನಿಮ್ಮ ಸ್ಯಾಲ್ರಿ, ಎಷ್ಟು ನೀವು ಎಷ್ಟು ದುಡಿತೀರಾ, ಎಷ್ಟು ಯೂಟ್ಯೂಬಲ್ಲಿ ಎಷ್ಟು ಬರುತ್ತೆ, ರೀಲ್ಸಲ್ಲಿ ಎಷ್ಟು ಬರುತ್ತೆ, ತುಂಬ ಜನ ಕೇಳಿದ್ದೀರಾ. ಸೊ it's not like ನಮಗೆ ಡೈರೆಕ್ಟಾಗಿ ಅದರಿಂದ ಪೇ ಮಾಡ್ತಾರೆ ಅಂತ ಹೇಳಿ. ಈಗ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಡೆಫಿನೆಟ್ಲಿ ಹೌದು, ಯೂಟ್ಯೂಬಿಂದ ಪೇ ಮಾಡ್ತಾರೆ. ಬಟ್ ಇನ್ಸ್ಟಾಗ್ರಾಮ್ನಲ್ಲೂ ಆ ಥರ ಇಲ್ಲ. ಅಂದರೆ ಡೈರೆಕ್ಟಾಗಿ ನೀವು ಯೂಟ್ಯೂಬಲ್ಲಿ ಹೆಂಗೆ ಬರುತ್ತೋ ಹಂಗೆ ಇನ್ಸ್ಟಾಗ್ರಾಮ್ನಲ್ಲೂ ಬರಲ್ಲ. It is like ನಾವು ಯಾವುದೇ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ನಾವು ಏನು ಮಾಡ್ತಿರೋ ಮಾಡ್ತೀವೋ ಬ್ರ್ಯಾಂಡ್ ಕೊಲಾಬ್ರೇಷನ್ಸ್, ಅದರಿಂದ ವಿ ಅರ್ನ್ ಡೆಫಿನೆಟ್ಲಿ, ನಾವು ಅರ್ನ್ ಮಾಡ್ತೀವಿ ಇನ್ಸ್ಟಾಗ್ರಾಮಿಂದನೂ ಕೂಡ, ಬಟ್ not ಡೈರೆಕ್ಟಾಗಿ Instagram.
Question
Weight loss tips ಹೇಳಿ ಪ್ಲೀಸ್ ಅಂತ ಹಾಕಿದ್ದೀರಾ. ಆ್ಯಕ್ಚುಲಿ ನಾನು ಇನ್ನೂ ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದೀನಿ. ಸೊ ನನಗೆ ವರ್ಕ್ ಆಗಿ ಒಂದು ಪ್ರಾಬ್ಲಿ ಒಂದು ತ್ರೀ ಫೋರ್ ಮಂತ್ಸ್ ಬೇಕಾಗತ್ತೆ ಇನ್ನು ನಾನು ನನ್ನ ಮೈಂಡಲ್ಲಿರೋ ಹಂಗೆ ಕ್ಯಾಲ್ಕುಲೇಷನ್ ಪ್ರಕಾರ. ಸೊ ಅಷ್ಟರಲ್ಲಿ ನಾನು ಅಷ್ಟು ರೀಚ್ ಮಾಡಿ ನನಗೆ ಓಕೆ ನಾನು ಇದು ಫಾಲೋ ಮಾಡಿದೆ, ನನಗೆ ಇದು ವರ್ಕ್ ಆಯಿತು ಅಂತ ಅನ್ಸಿದ್ರೆ ಡೆಫಿನೆಟ್ಲಿ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಕ್ವೆಶನ್, ನಿಮಗೆ ತಮಿಳು ತಿಳಿದಿದೆಯೇ ಅಂತ ಕೇಳಿದ್ದೀರಾ. ಖಂಡಿತ ನನಗೆ Kannada ಒಂದು ಬಿಟ್ಟು, ಸಾರಿ, Kannada, ಹಿಂದಿ ಆ್ಯಂಡ್ ಇಂಗ್ಲೀಷ್ ಇಷ್ಟು ಮೂರು ಬಿಟ್ಟು ಇನ್ನು ಯಾವ ಲ್ಯಾಂಗ್ವೇಜು ನನಗೆ ಬರಲ್ಲ. ಮಾತಾಡೋದಕ್ಕಾಗಲಿ ಅರ್ಥ ಮಾಡ್ಕೊಳ್ಳೋದಕ್ಕಾಗಲಿ. ಸ್ವಲ್ಪ ಸ್ವಲ್ಪ ತೆಲುಗು ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ, ಬಟ್ ಕಂಪ್ಲೀಟಾಗಿ ಅರ್ಥ ಆಗಲ್ಲ. ಬಟ್ ಹಿಂದಿ, ಇಂಗ್ಲೀಷ್ ಆ್ಯಂಡ್ Kannada ಮೂರೂ ಪ್ರಾಪರಾಗಿ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವೆಶನ್, ಸಣ್ಣ ಆಗಿದ್ದೀರಾ, what's your diet plan? Diet plan ಅಲ್ಲ, ನಾನು ಎಷ್ಟೊಂದು ವರ್ಕೌಟ್ ಮಾಡ್ತಿದ್ದೀನಿ, ಎಷ್ಟೊಂದು. ಆ್ಯಕ್ಚುಲಿ ಸಣ್ಣ ಈ ಇಷ್ಟು ನಾನು ಇಷ್ಟು ಮಾಡಿರೋದಕ್ಕೆ ಇನ್ನೂ ಜಾಸ್ತಿ ಆಗಬೇಕಿತ್ತು, ಬಟ್ ಆಗಿಲ್ಲ. I don't know reason ಏನು ಅಂತೇಳಿ. ಮೇ ಬಿ ಹೆಲ್ತ್ ಕಂಡೀಷನು ಎಲ್ಲದು ಸಪೋರ್ಟ್ ಮಾಡಬೇಕಾಗತ್ತೆ. ಸೊ ಅದೇನಾದರೂ ಅದೇ ನಾನು ಹೇಳ್ದಂಗೆ ಡಯಟ್ ಪ್ಲ್ಯಾನ್ ಆಗಿರಲಿ ಅಥವಾ ನಾನು ಏನು ಮಾಡಿದೆ ಅಂತ ಹೇಳಿ ಎಲ್ಲದನ್ನು ನಿಮಗೆ ಹೇಳ್ತೀನಿ once I start seeing results. Actually ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ರಿಸಲ್ಟ್ಸ್ ಕಾಣಿಸ್ತಿದೆ, ಬಟ್ will see ಎಷ್ಟಾಗತ್ತೆ ಏನು ಅಂತ ಅಂತ.
ಅಕ್ಕ, ನಿಮ್ಮ ವಿಡಿಯೋ ಜರ್ನಿ ಬಗ್ಗೆ ಹೇಳಿ ಅಂತ ಇದೆ. So it's a long journey. If you want, ನಿಮಗೆ ಬೇಕಾ ಅದು ವಿಡಿಯೋ ಜರ್ನಿ ಏನಾದರೂ ವಿಡಿಯೋ ಬೇಕಾ ಅಂದ್ ಬೇಕಾಗಿದ್ದರೆ ನನಗೆ ಕಾಮೆಂಟ್ ಮಾಡಿ, ಅದನ್ನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಸಣ್ಣದಾಗಿ ಹೇಳೋಕ್ಕಾಗಲ್ಲ, ಲಾಂಗ್ ಜರ್ನಿ ಆ್ಯಕ್ಚುಲಿ. ತುಂಬ ಸ್ಟಾರ್ಟಿಂಗಿಂದ ಏನು ಎತ್ತ ಏನೂ ಗೊತ್ತಿಲ್ಲದೆ ಇರೋ ಇದ್ದಾಗಿಂದನೂ ಇವಾಗ ಓಕೆ ಹಿಂಗಂದರೆ ಹಿಂಗೆ, ಹಿಂಗಂದರೆ ಹಿಂಗೆ ಅನ್ನೋದು ಅರ್ಥ ಆಗೋವರೆಗೂ ನೀವು ಬೇಕು ಅಂತ ಇದ್ದರೆ ಕಾಮೆಂಟ್ ಮಾಡಿ, ನಾನು ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಒನ್, ನಿಮ್ಮ ಚೈಲ್ಡ್ಹುಡ್ ಪಿಕ್ ಅಂತ ಹಾಕಿದ್ದೀರಾ. ನಾನು ಆ್ಯಕ್ಚುಲಿ ಫೋನ್ ಚೇಂಜ್ ಮಾಡಿದೆ ಆಯಿತಾ, ನನ್ನ ಹತ್ರ ಯಾವುದು ಹಳೆಯ ಫೋಟೋಸ್ ಯಾವುದೂ ಇಲ್ಲ. ಐಲ್ ಸಿ ಯಾವುದಾದ್ರೂ ಸಿಕ್ಕಿದ್ರೆ ತೆಗೆದು ಇಲ್ಲಿ ಪಕ್ಕದಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಓಕೆ, ನೆಕ್ಸ್ಟ್ ಕ್ವಶನ್, ನಿಮ್ಮ ಏಜ್ ಎಷ್ಟು, ನಿಮ್ಮ ಯಾವ ಏರಿಯಾ ನಿಮ್ಮದು ಅಂತ ಹಾಕಿದ್ದೀರಾ. ನಮ್ಮದು ಬೆಂಗಳೂರಲ್ಲ, ನಂದು ತಿಪಟೂರು, ನಾನು ಹೇಳ್ದಂಗೆ ಫಸ್ಟ್ ಕ್ವಶನಲ್ಲಿ ಆನ್ಸರ್ ಮಾಡ್ದಂಗೆ. ಆ್ಯಂಡ್ ಏಜ್ ಬಂದು I am twenty five. Daily vlog ಯಾಕೆ ಮಾಡಲ್ಲ? ತುಂಬ ಜನ ಕೇಳಿದ್ದೀರಾ ಈ ಪ್ರಶ್ನೆನ. ಡೈಲಿ ವ್ಲಾಗ್ ನಾನು ಹೇಳ್ದಂಗೆ ನನಗೆ ಬರಲ್ಲ ಅಷ್ಟು ಮಾಡೋದಕ್ಕೆ, ಬಟ್ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ ಆಯಿತಾ. Next question, I am Nagesh, I am working in ISKCON temple Bangalore. Please visit ISKCON temple, I will try to give you. ಅಷ್ಟೇ ಅಷ್ಟೇ ಬಂದಿರೋದು. Okay, so thank you so much. Definitely ಬರ್ತೀನಿ ಇಸ್ಕಾನ್. ಎಜುಕೇಷನ್ ಆ್ಯಂಡ್ ನೀವು ಎಷ್ಟು ಜನ ಸಿಸ್ಟರ್ಸ್ ಅಂತ ಇದೆ. ಸಿಸ್ಟರ್ಸ್ ಬಂದು ನಾನು ಮತ್ತು ನನ್ನ ತಂಗಿ ಇಬ್ಬರ ನಾವು. ನಾನು ದೊಡ್ಡವಳು, ಅವಳು ಚಿಕ್ಕವಳು. ತುಂಬ ಜನ ಕ್ವೆಶನ್ ಮಾಡ್ತಾರೆ ಇದನ್ನು, ಯಾ ಯಾರು ರಿಲೇಟಿವ್ಸ್ ನಾರ್ಮಲಾಗಿ ಸಿಕ್ಕಿದಾಗ ಯಾರು ದೊಡ್ಡವ್ರು ಇದರಲ್ಲಿ, ಯಾರು ದೊಡ್ಡವ್ರು ಯಾರು ಚಿಕ್ಕವರು ಅಂತ ಕೇಳ್ತಾರೆ. ಅದಕ್ಕೆ ನಾನೇ ಹೇಳ್ಬಿಟ್ಟೆ, ನಾನೇ ದೊಡ್ಡವಳು ಅವಳು ಚಿಕ್ಕವಳು ಅಂತ. ನಮ್ಮ ಚಿತ್ರದುರ್ಗ ಬಗ್ಗೆ ಏನಾದರೂ ಹೇಳಿ ಪ್ಲೀಸ್ ಅಕ್ಕ. ಚಿತ್ರದುರ್ಗ ನಾನು ಆ್ಯಕ್ಚುಲಿ ಒಂದ್ಸರಿ ಚಿತ್ರದುರ್ಗಕ್ಕೆ ಬಂದಿದ್ದೆ ಗೊತ್ತಾ, ಸ್ಕೂಲ್ ಟ್ರಿಪ್ನಲ್ಲಿ. ಆ್ಯಂಡ್ ಅವರು ಹತ್ತುತ್ತಾರಲ್ಲ, ಇದು ಕೋಟೆ ಹತ್ತುತ್ತಾರಲ್ಲ ಜ್ಯೋತಿರಾಜ್, ಅವ್ರ ಹತ್ರ ನಾನು ಆಟೋಗ್ರಾಫ್ ಕೂಡ ಹಾಕಿಸ್ಕೊಂಬಂದಿದ್ದೆ ಅವಾಗ. ಚಿಕ್ಕವಳಿದ್ದೆ, ಒಂದು ಏಯ್ತ್ ಸ್ಟ್ಯಾಂಡರ್ಡ್ ಅನಿಸುತ್ತೆ, ಹಾಕಿಸ್ಕೊಂಬಂದಿದ್ದೆ. ಸೊ ನಂಗೆ ಇಷ್ಟ ಚಿತ್ರದುರ್ಗ, ಚೆನ್ನಾಗಿದೆ. Who is your favourite influencer? Favourite influencers ಅಂದರೆ ತುಂಬ ಜನ ಇದ್ದಾರೆ ಆಯಿತಾ, ಬಟ್ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಜಾನ್ರಾದಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ಜನ ಇದ್ದಾರೆ. ಬಟ್ ನನಗೆ ಪರ್ಸ್ನಲ್ ಇನ್ ಇನ್ಸ್ಪಿರೇಷನ್ ಅಥವಾ ತುಂಬ ಫೇವ್ರೆಟ್, ತುಂಬ ಇಷ್ಟ ಆಗೋರು ಅಂತಂದರೆ it's ಅವೇಸ್ ಆ್ಯಂಡ್ ನಗ್ಮಾ ಅಂತ ಇದ್ದಾರೆ, ನಾರ್ತ್ ಇನ್ಫ್ಲೂಯೆನ್ಸರ್ಸು. Because ನಾನು ಅವ್ರನ್ನ ನೋಡಿ ತುಂಬ ಎಷ್ಟೊಂದು ಕಲ್ತಿದ್ದೀನಿ ಆ್ಯಂಡ್ ತುಂಬ ಇಷ್ಟ ನನಗೆ ಅವರು. So they are my favourite. Favourite reels which you like the most? ನನ್ನ ಫೇವ್ರೆಟ್ ರೀಲ್ಸ್ ಅಂದರೆ ಒಂದಿದೆ ಆಯಿತಾ, ಅದು ನಾವು ನೈಟ್ ಎಷ್ಟೊಂದು ತುಂಬ ಜಾಸ್ತಿ ಟೈಮ್ ತೊಗೊಂಡು ತುಂಬ ಪರ್ಫೆಕ್ಟಾಗಿ ಬರಬೇಕು, ತುಂಬ ಹಂಗೆ ಬರ್ಬೇಕು ಹಿಂಗೆ ಬರ್ಬೇಕಂತೆಲ್ಲ ತಲೆ ಉಪಯೋಗಿಸಿ ಏನೇನೋ ಮಾಡಿ ಮೋ ಮಾಡಿದ್ದದು ರೀಲ್ಸು. ಸೊ ಅದನ್ನು ಇಲ್ಲಿ ಪಕ್ಕದಲ್ಲಿ ಲಿಂಕ್ ಹಾಕಿರ್ತೀನಿ, ಲಿಂಕ್ ಹಾಕೋಕ್ಕಾಗಲ್ಲ, ಅದು ಸ್ಕ್ರೀನ್ ರೆಕಾರ್ಡಿಂಗ್ ಹಾಕಿರ್ತೀನಿ, ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ನೀವು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಒಂದ್ಸರಿ ಚೆಕ್ ಮಾಡಿ ಹೆಂಗಿದೆ ಅಂತ ಕಾಮೆಂಟ್ ಮಾಡಿ, ಓಕೆನಾ. Which is your most favourite bag for daily wear ಅಂತ ಇದೆ.
ನನಗೆ ಅಷ್ಟು ಬ್ಯಾಗ್ಸ್ದು ಹುಚ್ಚಿರಲಿಲ್ಲ ಮುಂಚೆ, ಬಟ್ ಆಮೇಲೆ ತುಂಬ ಬ್ಯಾಗ್ಸ್ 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 ಎಲ್ಲಿ ಎಲ್ಲೋದ್ರು ಏನು ನಾ ಫಸ್ಟ್ ಯಾರನ್ನಾದ್ರೂ ನೋಡಿದ್ರೆ ಫಸ್ಟ್ ಅಬ್ಸರ್ವ್ ಮಾಡೋದೇ ಬ್ಯಾಗ್ ಮಾಡೋ ಅಷ್ಟು ಲೆವೆಲಿಗೆ ಹುಚ್ಚು ಸ್ಟಾರ್ಟ್ ಆಗಿ ಹೋಗ್ಬಿಡ್ತು ನನಗೆ ಬ್ಯಾಗು. ಸೊ ನನ್ನ ಮೋಸ್ಟ್ ಫೇವ್ರೆಟ್ ಬ್ಯಾಗ್ ಅಂದರೆ ಒಂದು ಎರಡು ಮೂರು ಇದೆ. ಒಂದು ನಾನು ತುಂಬ ಯಾವಾಗ್ಲೂ ಎವ್ರಿ ಎವ್ರಿ ಡೇ ನಾನು ಹೊರಗೆ ಹೋಗ್ಬೇಕಂದ್ರೆ ಕ್ಯಾರಿ ಮಾಡೋದು ಒಂದು ಹೆಚ್ ಎನ್ ಎಮ್ ಬ್ಯಾಗ್ ಇದೆ. ಸೊ ಅದನ್ನು ಪ್ರಾಬ್ಲಿ ನಾನು ತುಂಬ ಜಾಸ್ತಿ ಯೂಸ್ ಮಾಡಿಬಿಟ್ಟಿದ್ದೀನಿ ಆ ಬ್ಯಾಗ್ನ. ಸೊ ಮೇ ಬಿ ಅದೇ ನನ್ನ ಮೋಸ್ಟ್ ಫೇವ್ರೇಟ್ ಇರ್ಬೋದು daily wears bag, daily wear ಬ್ಯಾಗ್ಸಲ್ಲಿ. ಅದ್ರದ್ದು ಪಿಕ್ ಇಲ್ಲ ಹಾಕಿರ್ತೀನಿ ಪಕ್ಕದಲ್ಲಿ. ಅಕ್ಕ ನೀವು ಈಗ ಜಾಸ್ತಿ ವೀಡಿಯೋಸ್ ಮಾಡ್ತಾ ಇಲ್ಲ. ಯಾ ಎಕ್ಸಾಕ್ಟ್ಲಿ, ನನಗೆ ನನ್ನ ಕಸಿನ್ಸ್ ಆಗಿರಲಿ, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ಅದನ್ನೇ ಜಾಸ್ತಿ ಹೇಳೋದು, ತುಂಬ ಜಾಸ್ತಿ ವೀಡಿಯೋಸ್ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತೇಳಿ. ಸೊ ಹೌದು, ಸ್ವಲ್ಪ ವೀಡಿಯೋಸ್ ಕಡಿಮೆ ಆಗಿದೆ because ಬೇರೆ ಕೆಲಸಗಳು ಜಾಸ್ತಿ ಆಗಿತ್ತು, ಹಂಗಾಗಿ ವೀಡಿಯೋಸ್ ಸ್ವಲ್ಪ ಕಡಿಮೆ ಆಯಿತು. ಇಲ್ಲ, ಇನ್ನು ಮುಂದೆ ಜಾಸ್ತಿ ಪೋಸ್ಟ್ ಮಾಡ್ತೀನಿ. Please make watch collection vlog ಅಂತ ಇದೆ. ಯಾ, ಅದು ಒಂದು ಮಾಡ್ತೀನಿ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. I do it. How you started your Instagram journey? So looks like ತುಂಬ ಜನ ಇಂಟ್ರೆಸ್ಟೆಡ್ ಇದ್ದೀರಾ ಜರ್ನಿ ವಿಡಿಯೋದಲ್ಲಿ. ಸೊ ಅದು ಒಂದು ವಿಡಿಯೋ ಮಾಡ್ತೀನಿ. ಆ್ಯಂಡ್ how you started ಅಂದರೆ ಆಫ್ಟರ್ ಟಿಕ್ಟಾಕ್ ಬ್ಯಾನ್ ಆದಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. So yeah, from then. Who's your inspiration to do videos in Instagram? Actually ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ it's out of passion ಮಾಡಿದ್ದಾಯ್ತಾ, ಏನು ಈ ಥರ ಇನ್ಸ್ಪಿರೇಷನು ಅಥವಾ ಈ ಥರ ಮಾಡಲೇಬೇಕು ಅನ್ನೋ ಹಂಗೆ ಮಾಡಿದ್ದಲ್ಲ. ಸೊ ಎವೆಂಚುಲಿ ಅದು ಬರ್ತಾ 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 ಪ್ರೊಫೆಷನ್ ಥರ ಕನ್ವರ್ಟ್ ಆಯಿತು. ಆ್ಯಂಡ್ ಇನ್ಸ್ಪಿರೇಷನ್ ಅಂದರೆ this no particular person inspiration ಅಂತ ಹೇಳೋದಕ್ಕೆ. ಓಕೆ, ನಿಮ್ಮ ಸಿಸ್ಟರ್ ಆ್ಯಂಡ್ ನಿಮ್ಮ ಬಾಂಡಿಂಗ್ ಸೂಪರ್ ಅಂತ ಹಾಕಿದ್ದೀರಾ. So thank you so much. ಕರುನಾಡುಗೆ ಕಾವೇರಿ ಹೆಂಗೆ ನಮ್ಮಂಥವ್ರಿಗೆ ನೀವು ಹಂಗೆ, ರಿಯಲಿ ಸೋ ಪ್ರಿಟಿ ಬಿಂದು ಅವರೇ. Thank you so much, ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಚಿಕ್ಕಮಂಗ್ಳೂರಿಗೆ ಬರೋ ಮುಂಚೆ ಒಂದು ಚೂರು ಕ್ಲೂ ಕೊಡಿ, ನಾವು ಅಲ್ಲೇ ಇರ್ತೀವಿ ಅಂತ. ಶೋರ್, ಡೆಫಿನೆಟ್ಲಿ ಹೇಳ್ತೀನಿ, ಮುಂಚೆನೇ ಸ್ಟೋರಿ ಹಾಕ್ಬಿಡ್ತೀನಿ, ಅವಾಗ ಬಂದ್ಬಿಡಿ ಅಲ್ರ, ಆಯಿತಾ? ಪ್ಲೀಸ್ ನಿಮ್ಮ ಐಸ್ ಕ್ಲೋಸಪ್ಪಲ್ಲಿ ತೋರಿಸಿ, ನನಗೆ ನಿಮ್ಮ ಕಣ್ಣು ಅಂದರೆ ತುಂಬ ಇಷ್ಟ. ನನ್ನ ಕಣ್ಣು ಆ್ಯಕ್ಚುಲಿ ಇವತ್ತು ತುಂಬ ಉರಿತಿದೆ, ಯಾಕೆ ಅಂತ ಗೊತ್ತಿಲ್ಲ ರೀಸನು. ಸಿಕ್ಕಾಪಟ್ಟೆ ಉರಿತಿದೆ. ಇಲ್ಲಿ ಆಪೋಸಿಟ್ ಲೈಟ್ ಇಟ್ಕೊಂಡಿದ್ದೀನಿ, ಆ ಲೈಟು ನೋಡೋಕ್ಕಾಗ್ತಿಲ್ಲ, ಅಷ್ಟು ಉರಿ ಉರಿ ಉರಿ. ಸೊ ಕ್ಲೋಸಪ್ಪಲ್ಲಿ ಹ್ಞೂ ನೋಡ್ಕೊಳ್ಳಿ, ಹೆದ್ರುಕೋಬೇಡಿ. ನನ್ನ ಕಣ್ಣು ದಪ್ಪ ಅಂತ ಹೇಳ್ತಾರೆ, ಬಟ್ ನಾನು ಸ್ವಲ್ಪ ದಪ್ಪ ಆದಮೇಲೆ, ನಾನು ಮುಂಚೆ ತುಂಬ ಸಣ್ಣ ಇದ್ದೆ ಆಯಿತಾ, ಒಂದು ಫಸ್ಟ್ ಇಯರ್ ಬಿ ಇವರೆಗೂ ತುಂಬ ಸಣ್ಣ ಇದ್ದೆ. ಆವಾಗ ಇದು ಕೆನ್ನೆ ಎಲ್ಲ ಇರಲಿಲ್ಲ, ಫುಲ್ ಹಿಂಗಿತ್ತು. ಕಣ್ಣು ಮಾತ್ರ ಇಷ್ಟು ದಪ್ಪ ಕಾಣ್ತಿತ್ತು ನನ್ನ ಕಣ್ಣು. ಎಲ್ಲರೂ ಹೇಳೋರು ಇಷ್ಟು ದಪ್ಪ ಕಣ್ಣು, ಬಟ್ಲು ಕಣ್ಣು ನಿಂದು ಅಂತೆಲ್ಲ. ಬಟ್ ಆಮೇಲೆ ನಾನು ದಪ್ಪ ಆದ್ನಲ್ಲ, ನಾನು ದಪ್ಪ ಆದಮೇಲೆ ನನ್ನ ಕಣ್ಣು ಸಣ್ಣ ಆಗ್ಬಿಡ್ತು, ಕೆನ್ನೆ ಎಲ್ಲ ದಪ್ಪ ಆಗ್ಬಿಡ್ತಲ್ಲ, ಸೊ ನನ್ನ ಕಣ್ಣು ಸಣ್ಣ ಆಯಿತು. ಈಗ ಮತ್ತೆ ನಾನು ಸಣ್ಣ ಆಗ್ತೀನಲ್ಲ, ಆವಾಗ ಕಣ್ಣು ದಪ್ಪ ಆಗುತ್ತೆ ಮತ್ತೆ ಅಂತ ಅಂದ್ಕೊಂಡಿದ್ದೀನಿ. You are the one who doesn't do reels with any boys, why ಅಂತ ಇದೆ. ಏನು ಪರ್ಟಿಕ್ಯುಲರ್ ರೀಸನ್ ಅಂತ ಏನಿಲ್ಲ, ಯಾಕೆ ಮಾಡಲ್ಲ ಅಂತ. ಈಗ ನನಗೆ ಫ್ರೆಂಡ್ಸ್ ಇರೋದೇ ಮೊದಲೇ ತುಂಬ ಕಡಿಮೆ ಆಯಿತು. ನಾನು ತುಂಬ ವೆರಿ ಲಿಮಿಟೆಡ್ ನಂದು, ನನ್ನ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಆರ್ ನಾನು ತುಂಬ ಜನಗಳ ಹತ್ರ ಅಷ್ಟು, I think I am introvert, ನನಗೂ ಗೊತ್ತಿಲ್ಲ. Because ಮಾತಾಡ್ಸಿದ್ರೆ ನಾನು ಚೆನ್ನಾಗಿ ಮಾತಾಡ್ತೀನಿ, ಅದು ಇಂಟ್ರೋವರ್ಟ್ಗಳ ಸ್ವಭಾವ ಹಂಗೇನಾ ಅಂತಲೂ ನನಗೆ ಗೊತ್ತಿಲ್ಲ. ಸೊ ನಾನೇ ಅಂದ್ಕೊಂಡಿರೋದಿದು ನಾನು ಇಂಟ್ರೋವರ್ಟ್ ಅಂತೇಳಿ. ಮಾ ಸೊ ಹಂಗಾಗಿ ನನಗೆ ಯಾಕೆ ಬಾಯ್ಸ್ ಜೊತೆ ವೀಡಿಯೋ ಮಾಡಿಲ್ಲ ಅಂದರೆ ಯಾರೂ ಸಿಕ್ ಆ ಥರ ವೀಡಿಯೋ ಮಾಡಿ ವೀಡಿಯೋಸ್ ಮಾಡೋ ಅಂಥವ್ರು ಯಾರೂ ಸಿಕ್ಕಿಲ್ಲ, ಹಂಗಾಗಿ ಮಾಡಿಲ್ಲ ಅಷ್ಟೆ. ಏನು ಪರ್ಟಿಕ್ಯುಲರ್ ರೀಸನ್ ಅಂತ ಇಲ್ಲ. Manya interested in which course ಅಂತ ಕೇಳಿದ್ದೀರಾ. Manya interested in many course. ಅವಳಿಗೆ ಗೊತ್ತಿಲ್ಲ ಏನದ್ರಲ್ಲಿ ಇಂಟ್ರೆಸ್ಟ್ ಇದ್ದಾಳೆ ಅಂತೇಳಿ. ನನಗೂ ಕೇಳಿ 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 ನಾ ನಾನು ಆ್ಯಕ್ಚುಲಿ ಅವಳಿಗೆ ತುಂಬ ತಲೆಗೆ ತುಂಬಿಟ್ಟೆ, ಅದು ಮಾಡಿದ್ದು ಮಾಡಿದ್ದು ಮಾಡೋದು ಮಾಡಂತೇಳಿ. ಮೋಸ್ಟ್ಲಿ ನಂದು ಒಂದು ಸೈಡ್ ತಪ್ಪಾಯ್ತು ಅನಿಸುತ್ತೆ. ಸೊ ಇವಾಗ ಸದ್ಯಕ್ಕೆ ಅವ್ರ ದಿನ ಪಾಪ ಕೌನ್ಸಿಲಿಂಗೇ ಆಗಿಲ್ಲ, ನಾವೆಲ್ಲ ಇಷ್ಟೊತ್ತಿಗೆ ಕಾಲೇಜ್ಗೆ ಹೋಗಿರ್ತಿದ್ವು. ಸೊ ನೋಡೋಣ ಏನು ಮಾಡ್ತಾಳೆ, ಎಲ್ಲಿಗೆ ಸಿಗುತ್ತೆ ಅಂತೇಳಿ ವೆಯ್ಟ್ ಮಾಡಬೇಕು. ಮಾನ್ಯ ನೆಕ್ಸ್ಟ್ ಏನು ಮಾಡ್ತಾಳೆ, no idea, honestly no idea. Actually ನಮ್ದು ಇದ್ದಿದ್ದು and also K C E T ranking ಕೇಳಿದ್ದೀರಾ ಅವಳದು. ಸೊ ನಮ್ಮ ಮೈಂಡಲ್ಲಿ ಇದ್ದಿದ್ದು ನಾನು ನಾನು ಆಬ್ವಿಯಸ್ಲಿ ಮೆಡಿಕಲ್ಗೆ ಟ್ರೈ ಮಾಡು ಅಂತಲೇ ಹೇಳ್ತಿದ್ದಿದ್ದು ಸ್ಟಾರ್ಟಿಂಗಿಂದ. ಪಾಪ ಕೂತ್ಕೊಂಡು ಓದಿದ್ಲು, ತುಂಬಾ ಓದಿದ್ಲು, ಅದ್ರ ಮೇಲೆ ಬ್ಲೇಮ್ ಮಾಡಲ್ಲ. ಬಟ್ ಆಗಲಿಲ್ಲ, ಮೆಡಿಕಲ್ ಆಗಲಿಲ್ಲ. ಏನೇನು ಮೆಡಿಕಲ್ ಆಗಿಲ್ಲಲ್ಲ, ಸೊ ಇಂಜಿನಿಯರಿಂಗ್ಗೆ ಕಳ್ಸೋಣ ಅನ್ನೋದಿದೆ ತಲೆಯಲ್ಲಿ. ಆ್ಯಂಡ್ ಅವಳ ರ್ಯಾಂಕಿಂಗ್ ಬಂದು it is seventeen thousand. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಬರುತ್ತೆ ಅಂತೇಳಿ. We were like okay, ಒಂದು ಫೈವ್ ಟು ಸೆವೆನ್ ತೌಸಂಡಲ್ಲಿ ಬರುತ್ತೆ. ನಾವೆಲ್ಲ ಅವಳು ಬರ್ದಿರೋದು ಆ್ಯಕ್ಚುಲಿ ಅವಳು ಸಿ ಟಿನೂ ಚೆನ್ನಾಗಿ ಮಾಡಿರಲಿಲ್ಲ ಆಯಿತಾ. ಅವಳು ಬರ್ದಿರೋದೆಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿ ಹೋದ ವರ್ಷ ರ್ಯಾಂಕಿಂಗ್ ಇಷ್ಟು ಮಾರ್ಕ್ಸಿಗೆ ಎಷ್ಟು ಬಂದಿತ್ತು ಅನ್ನೋದನ್ನೆಲ್ಲ ಸ್ವಲ್ಪ ಟ್ಯಾಲಿ ಮಾಡಿಬಿಟ್ಟು ಓಕೆ ಒಂದು five thousand to seven thousand ಒಳಗಡೆ ಬರ್ಬೋದು, ಇನ್ನೇನು ತುಂಬ ಚೆನ್ನಾಗಿರೋ ಕಾಲೇಜ್ ಯಾವುದೂ ಸಿಗಲ್ಲ, ನೋಡೋಣ ಅನ್ನೋ ಹಂಗಿದ್ದಿದ್ದು ನಮ್ಮ ಮೈಂಡಲ್ಲಿ ಫಸ್ಟು. ಆಮೇಲೆ ನೋಡಿದ್ರೆ ಅವತ್ತು ರ್ಯಾಂಕಿಂಗ್ ಬಂದರೆ ಯಾರಿಗೂ ನಂಬೋಕ್ಕಾಗ್ತಿಲ್ಲ, oh my god ten thousand difference ಬಂತಾ ಅನ್ನೋ ಹಂಗಾಗೋಗಿತ್ತು. ಸೊ ಏನು ಮಾಡ್ತಾಳೆ ಅಂದರೆ ನೆಕ್ಸ್ಟು ಬಿ ಇನೇ ಜಾಯ್ನ್ ಆಗ್ತಾಳೆ, ಬಟ್ ಎಲ್ಲಿ ಏನು ಅಂತ ಇನ್ನೂ ಅಷ್ಟು ಕ್ಲಾರಿಟಿ ಇಲ್ಲ, ನೋಡೋಣ.
ನಿಮ್ಮ ಫೇಸ್ಗೆ ಏನೇನು ಮೇಕಪ್ ಹಾಕ್ತೀರಾ ಅಂತ ಇದೆ. ಸೊ ಅದು ಒಂದು ವಿಡಿಯೋ ಮಾಡ್ತೀನಿ. Okay, why can't you try for serial or film? ನಿಜವಾಗ್ಲೂ ಆಸೆ ಇತ್ತು ಫಸ್ಟು ಮೂವೀಸ್ಗೆ ಅಥವಾ ಸೀರಿಯಲ್ಸ್ಗೆ ಹೋಗಬೇಕು ಅಂತೇಳಿ. ಹಾನೆಸ್ಟ್ಲಿ ನನಗೆ ಇವಾಗ ಏನಿದ್ದೀನೋ, ನನ್ನ ಪ್ರೊಫೆಷನ್ ಏನಿದೆ ಅದು the best ಅಂತ ಹೇಳ್ತೀನಿ ನಾನು. ಸೊ ಇದು ಇಷ್ಟೇ ಸಾಕು ಅನ್ನೋ ಹಂಗೆ ಅನಿಸಿದೆ. ಯಾವ ಸೀರಿಯಲು ಬೇಡ, ಫಿಲಮು ಬೇಡ ಅನ್ನೋ ಮೈಂಡ್ಸೆಟ್ ಇದೆ ಇವಾಗ ಸದ್ಯ. Ask Manya to tell her dialogue, ಏನಾದರೂ ತಿಂದ ತಕ್ಷಣ ಐಡಿಯಾ ಬಂದುಬಿಡುತ್ತೆ ಅಂತೆ. ಹೇಳು ಮೋಟಿ, ಏನು ತಿಂದ ತಕ್ಷಣ ಐಡಿಯಾ ಬರುತ್ತೆ?
ಊಟ.
ಊಟ ತಿಂದ ತಕ್ಷಣ ಐಡಿಯಾ ಬರುತ್ತಂತ ಅವಳಿಗೆ. ವಿಡಿಯೋ ಮಾಡು ಅಂತ ಕರೆದ್ರೆ ಹ್ಞೂ ಹ್ಞೂ ಅಕ್ಕ ಮಾಡ್ತಿದ್ದೀನಿ ಅಕ್ಕ ಅಂತೇಳಿ ಹಿಂಗೆ ಹಿಡ್ಕೊಂಡು ಹಂಗೆ ನಿದ್ದೆ ಮಾಡ್ತಿದ್ದಾಳೆ. ಅದಕ್ಕೆ ಕಳಿಸ್ದೆ, ಹೋಗಿ ನಾನೇ ಮಾಡ್ಕೋತೀನಿ ಮಲ್ಕೊ ಅಂತೇಳಿ. ಈಗ ಎದ್ದಿದ್ದಾಳೆ. Okay, next, hey, I am your Snap follower, ನಿಮ್ಮ ಡೈಲಿ ಅಪ್ಡೇಟ್ಸ್ಗಾಗಿ ವೆಯ್ಟ್ ಮಾಡ್ತಿರ್ತೀನಿ ಅಂತ ಕೇಳಿದ್ದೀರಾ ಹೇಳಿದ್ದೀರಾ sorry. So yeah, thank you so much. ನನಗೆ ಸ್ನ್ಯಾಪ್, I don't know, ನನಗೆ ಸ್ಟಾರ್ಟಿಂಗಲ್ಲಿ ಅನಿಸ್ತಿತ್ತು ಯಾರು ಇಷ್ಟೊಂದು ಸ್ನ್ಯಾಪ್, ಮಾನ್ಯನ ಎಷ್ಟು ಸ್ನ್ಯಾಪ್ ಕಳ್ಸೋಳು ಗೊತ್ತಾ, ಅವಳು ಮಾತಾಡ್ತಿದ್ರೆ ಸ್ನ್ಯಾಪ್ ಸ್ನ್ಯಾಪ್ ಅಂತ ನನಗೆ ಅನಿಸ್ತಿತ್ತು ಯಾಕೆ ಇಷ್ಟೊಂದು ಸ್ನ್ಯಾಪ್ ಯೂಸ್ ಮಾಡ್ತೀರಾ, ಏನು ಏನಿದೆ ಇದರಲ್ಲಿ ಏನೋ ಹಂಗೆ ಅನಿಸ್ತಿತ್ತು. ಬಟ್ ಇವಾಗ ನಾನೇ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಸ್ನ್ಯಾಪ್ಗೆ. So thank you so much. And I D ಇದೆ ಸ್ನ್ಯಾಪಲ್ಲಿ, ನಾನು ಆ್ಯಕ್ಟಿವ್ ಇರ್ತೀನಿ. So Snap I D create ಮಾಡಿ it's been two three months ಆಯಿತು ಅನಿಸುತ್ತೆ. I am very active over there. So ಇಲ್ಲಿ ಸ್ನ್ಯಾಪ್ I D ಕೂಡ ಹಾಕಿರ್ತೀನಿ, you can follow me ಸ್ನ್ಯಾಪಲ್ಲಿ ಕೂಡ. So and let me know ನೀವು ಫಾಲೋ ಮಾಡಿದ್ರಾ, ನೋಡ್ತಿದ್ದೀರಾ ನನ್ನ ಸ್ಟೋರೀಸ್ ಎಲ್ಲ ಅದನ್ನು. ಮಾನ್ಯ ಮತ್ತು ನಿಮ್ಮ ಏಜ್ ಡಿಫ್ರೆನ್ಸ್ ಎಷ್ಟು ಅಂತ ಕೇಳಿದ್ದೀರಾ. ನನಗೂ ಅವಳಿಗೂ ಸೆವೆನ್ ಇಯರ್ಸ್ ಡಿಫ್ರೆನ್ಸ್. ನಿಮ್ಮ ಕ್ಯಾಮ್ರಾದಲ್ಲಿ ಸೆಟ್ಟಿಂಗ್ಸ್ ತೋರಿಸಿ ಅಂತ ಇದೆ. ಸೊ ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ನನ್ನ ಕ್ಯಾಮ್ರಾ ನಾನು ಯೂಸ್ ಮಾಡಲ್ಲ, ಅದೆಲ್ಲ ಮಾನ್ಯಂಗೆ ಗೊತ್ತಿರೋದು. ಸೆಟ್ಟಿಂಗ್ಸ್ ಎಲ್ಲದೂ ಅಷ್ಟೇ, ನಾನು ಅವಳೇ ಎಲ್ಲ ಜಾಸ್ತಿ ಯೂಸ್ ಮಾಡೋದು. I mean photographer ಅವಳಲ್ವಾ, ಸೊ ನನಗಷ್ಟು ಐಡಿಯಾ ಇಲ್ಲ ಏನು ಸೆಟ್ಟಿಂಗ್ಸ್ ಅಂತ. ಸ್ಟಾರ್ಟಿಂಗ್ ತೊಗೊಬಂದಾಗ ನೋಡಿದೆ ಆ್ಯಂಡ್ ನಾನು ತುಂಬ ಮರ್ತು ಬಿಡ್ತೀನಿ. ಹೇಳಿ ಹೇಳಿದ್ನ ಹೇಳಿದ್ದೆ ಅಲ್ವಾ, if you remember, ನೀವು ಕಂಟಿನ್ಯೂಸ್ ನನ್ನ ವ್ಲಾಗ್ಸ್ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ ನಂಗೆ ತುಂಬ ಮರುವು ಜಾಸ್ತಿ. ಸೊ ಸ್ಟಾರ್ಟಿಂಗ್ ಕ್ಯಾಮ್ರಾ ತೊಗೊಂಬಂದಾಗ ನೋಡ್ಕೊಂಡಿದ್ದೆ ಏನೇನು ಏನು ಸೆಟ್ಟಿಂಗ್ಸ್ ಅಂತ ಹೇಳಿ. ಆಮೇಲಿಂದ ಅವಳೇ ಎಲ್ಲದನ್ನು ಹ್ಯಾಂಡಲ್ ಮಾಡೋದು. ಸೊ ಹಂಗಾಗಿ ನನಗಷ್ಟು ಐಡಿಯಾ ಇಲ್ಲ. ಅವಳಿಗೆ ಒಂದು ಸರಿ ಯಾವಾಗಾದ್ರೂ ವೀಡಿಯೋದಲ್ಲಿ ತೋರ್ಸೋದಕ್ಕೆ. Okay, next, give a honest review about Dyson. Actually ನಾನು ಡೈಸನ್ ಡೈಸನ್ ಒಂದು ವೀಡಿಯೋ ಮಾಡಿದಾಗೂ ತುಂಬ ಜನ ಕೇಳಿದ್ದೀರಾ ಹಾನೆಸ್ಟ್ ರಿವ್ಯೂ ಏನು ಅಂತ ಹೇಳಿ. ಅದಕ್ಕೂ ವೀಡಿಯೋ ಮಾಡಬೇಕಾ, ಬೇರೆ ಕಂಪ್ಲೀಟ್ ವೀಡಿಯೋ ಮಾಡಬೇಕಾ, ಹೆಂಗೆ ಯೂಸ್ ಮಾಡೋದು ಡೈಸನ್ನ ಆ್ಯಂಡ್ ಹೆಂಗಿದೆ ಏನು ಎತ್ತ ಅಂತೆಲ್ಲದನ್ನು ವಿಡಿಯೋ ಬೇಕಂದ್ರೆ ನನಗೆ ಕಾಮೆಂಟ್ ಮಾಡಿ. Okay okay do daily vlogs as usual, same question. And ತುಂಬ ಜನ ನಿಮ್ಮ skin care and hair care ರುಟೀನ್ನ ಕೇಳಿದ್ದೀರಾ. ಯಾವಾಗಲೂ ಪಾಸಿಟಿವ್ ಆಗಿ ಇರ್ತೀರಲ್ಲ, ಅದು ಹೇಗೆ ಅಂತ ಹೇಳಿ ಅಂತ ಕಾರ್ತಿಕ್ ಕ್ರಿಯೇಷನ್ಸ್ ಅಂತ ಇದೆ ಅವರು, ಅವ್ರು ಕೇಳಿದ್ದಾರೆ.
ಯಾಕೆ ಯಾವಾಗಲೂ ಪಾಸಿಟಿವ್ ಆಗಿರ್ತೀನಿ ಅಂತಂದರೆ, I just want to spread positivity ಅಷ್ಟೇ, ಬೇರೆ ಏನೂ ಇಲ್ಲ. ನನಗೆ ನೆಗೆಟಿವ್ನ ಇಟ್ಕೊಂಡು ತಲೆಯಲ್ಲಿ ಕೊರ್ಕೋದಕ್ಕಿಂತ it's it's okay. ಏನಾದರೂ ನೆಗೆಟಿವ್ ಆದ ತಕ್ಷಣ ಅದನ್ನು ತಲೆಯಲ್ಲಿ ಇಟ್ಕೊಂಡು ಕೊರ್ಕೋದಕ್ಕಿಂತ I don't want to be in that situation. Okay, ಏನಾದರೂ I try to find ಪಾಸಿಟಿವ್ನ, ನೆಗೆಟಿವಲ್ಲೂ ಪಾಸಿಟಿವ್ನ ಹುಡ್ಕೋದಕ್ಕೆ ನೋಡ್ತೀನಿ. ಸೊ ಮೇ ಬಿ ಅದಕ್ಕಿರ್ಬೋದು. ಸೊ ಯಾ ನೀವು ಅಷ್ಟೇ ಜಾಸ್ತಿ ನೆಗೆಟಿವ್ನ ತಲೆಗೆ ಹಾಕ್ಕೋಬೇಡಿ. ನೆಗೆಟಿವ್ ಎಲ್ಲ ಕಡೆನೂ ಇರುತ್ತೆ. So try to focus on the positive things and chill ಮಾಡಿ. ಒಂದೇ ಜೀವನ ಇರೋದು, it's okay. ಎಲ್ಲದೂ ಆಗುತ್ತೆ, ಪಾಸಿಟಿವು ಆಗುತ್ತೆ, ನೆಗೆಟಿವು ಆಗುತ್ತೆ. It's okay, you will have to move on ಅಷ್ಟೇ, ಜಸ್ಟ್ ಮೂವ್ ಆನ್. ಏನೋ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡೋಕ್ಕಾಗಲಿಲ್ಲ, ಬಟ್ ಆಲ್ಮೋಸ್ಟ್ ಟ್ರೈ ಮಾಡಿದೆ. ಅಂದರೆ ರಿಪೀಟೆಡ್ ಕ್ವೆಶನ್ಸ್ಗೆಲ್ಲದಕ್ಕೂ ಟ್ರೈ ಮಾಡಿದೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಹೇಗೆ ಅನ್ನಿಸ್ತು ಆ್ಯಂಡ್ ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಬೇಕು. ನಾನು ನಿಜವಾಗ್ಲೂ ಕಣ್ಣುರಿತಿದೆ ತುಂಬ, ಯಾಕೆ ಇಷ್ಟೊಂದು ಕಣ್ಣುರಿತಿದೆ ಅಂತ ಗೊತ್ತಾಗ್ತಿಲ್ಲ. ಸೊ ಯಾವ ಥರ ವಿಡಿಯೋಸ್ ಬೇಕು, ಇನ್ನೂ ಏನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ, ನಿಮ್ಮ ಜೆನ್ಯೂನ್ ರಿವ್ಯೂ ರಿವ್ಯೂ ಆರ್ ಒಪಿನಿಯನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. So thank you so much for watching. I love you all. Take care. Bye. See you in the next video. Tata.